Hi hello, welcome to M P cooking channel. ನಾನಿವತ್ತು ಮರಾಠಿಯವ್ರ ಸ್ಟೈಲ್ದು kekada rasa ಅಂದರೆ ನಳ್ಳಿ ಸಾಂಬಾರನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮುಂಬೈ ಸೈಡಿನ ಮರಾಠಿಯವ್ರು ಇದೇ ಇದೇ ಥರ ಮಾಡೋದು. ಸೊ ಇಲ್ಲಿ ಫಸ್ಟಿಗೆ ನಾವು ಇಲ್ಲಿ ಕಾಳುಗಳನ್ನ ಬಿಡಿಸ್ಕೊಂಡು ಎಲ್ಲ ಫಸ್ಟ್ ನಳ್ಳಿನ ಕ್ಲೀನ್ ಮಾಡಿ ಇಟ್ಕೊಂಡು ಅದ್ರ ಕಾಳುಗಳನ್ನ ಬಿಡಿಸ್ಕೊಂಡು ಇಲ್ಲಿ ಸಪ್ರೇಟು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಸಣ್ಣದಾಗಿ ಪೇಸ್ಟ್ ಮಾಡ್ಕೋಬೇಕು. ಅದು ಪೇಸ್ಟ್ ಆದಮೇಲೆ ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಅದನ್ನು ಜಾಲರಿಲಿ ಸೋಸ್ಕೋಬೇಕು. ಸೊ ನೋಡಿ, ಈ ಥರ ರಸ ಬರೋ ಹಾಗೆ ಜಾಲರಿಲಿ ಚೆನ್ನಾಗಿ ಸೋಸ್ಕೊಂಡು ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳಿ. ಈ ಕಡೆ ನಾವು ಇಲ್ಲಿ ನಳ್ಳಿ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಕಾಳುಗಳು ಸ್ವಲ್ಪ ಅಷ್ಟೇ ರುಬ್ಬಿದ್ದು, ಇನ್ನೂ ಹಸಿ ಕಾಳುಗಳಿದೆ. ಆ್ಯಂಡ್ ಇದು ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಇಲ್ಲಿ ಕಟ್ ಮಾಡಿ ಇಟ್ಕೋಬೇಕು. ಸೊ ಈ ಕಡೆ ಮಿಕ್ಸಿ ಜಾರ್ನಲ್ಲಿ ಖಾರಕ್ಕೆ ಉದ್ದಕ್ಕೆ ಈರುಳ್ಳಿನ ಕಟ್ ಮಾಡಿ ಎರಡು ಈರುಳ್ಳಿನ ಅದನ್ನು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿ ಅದಕ್ಕೆ ಕಾಯಿ ಹಾಕ್ಬಿಟ್ಟು ಸೇರಿಸಿ ಅದನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ಈ ಕಡೆ ಬಾಣಲಿ ಕಾದ್ಮೇಲೆ ಎಣ್ಣೆ ಹಾಕಿ, ಅದು ಎಣ್ಣೆ ಕಾದ್ಮೇಲೆ ಎರಡು ಈರುಳ್ಳಿ ಕಟ್ ಮಾಡಿದ್ವಲ್ಲ, ಆ ಕಟ್ ಮಾಡಿರೋ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ, ಅದು ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಬ್ರೌನ್ ಕಲರ್ ಆಗ್ತಿದ್ದಂಗೆ ಒಂದು ಟೊಮೊಟೊ ಸೇರಿಸಿ ಅದನ್ನು ಸಹ ಸಾಫ್ಟ್ ಬರೋವರೆಗೂ ಟೊಮೊಟೊನು ಸಹ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಟೊಮೊಟೊ ಫ್ರೈ ಆದಮೇಲೆ ಈ ಕಡೆ ಇಲ್ಲಿ ಮಾಲ್ವಣಿ ಮಸಾಲ ಅಂತ ಬರುತ್ತೆ. ಮರಾಠಿಯವ್ರದ್ದು ರೆಸಿಪಿ ಅಂದಮೇಲೆ ಮಾಲ್ವಣಿ ಮಸಾಲ ಹಾಕಲೇಬೇಕು. ಸೊ ಇಲ್ಲಿ ನಾಲ್ಕು ಸ್ಪೂನು ಮಾಲ್ವಣಿ ಮಸಾಲ, ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ಅದು ಫ್ರೈ ಆದಮೇಲೆ ಈ ಕಡೆ ನಾವು kekada ಏನು ಚೆನ್ನಾಗಿ ತೊಳೆದು ಇಟ್ಕೊಂಡಿರ್ತೀವಲ್ವ, ಅದನ್ನು ಮತ್ತು ಕಾಳುಗಳ್ನ ಅದನ್ನು ಹಾಕಿ ಚೆನ್ನಾಗಿ ಅದೆಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ಫ್ರೈ ಮಾಡಿ. ಅದೊಂದು ಹತ್ತು ನಿಮಿಷ ಚೆನ್ನಾಗಿ ಮಿಕ್ಸ್ ಆಗೋ ಥರ ಫ್ರೈ ಮಾಡಿದ ಮೇಲೆ ಇವಾಗ ಅದನ್ನು ಬೇಯಲಿಕ್ಕೆ ನೀರು ಹಾಕಿ, ಅದು ನೀರು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಚೆನ್ನಾಗಿ ಬೇಯಲಿಕ್ಕೆ ಬಿಡಿ. ಅದು ಚೆನ್ನಾಗಿ ಬೇಯ್ತಿರ್ಬೇಕಾದ್ರೆ ನಾವು ಆಗಲೇ ಸಣ್ಣ ಕಾಳುಗಳ್ನ ಮಿಕ್ಸಿಲಿ ರುಬ್ಕೊಂಡು ಏನು ರಸ ತೆಗ್ದಿಟ್ಕೊಂಡಿದ್ವಲ್ಲ ಜಾಲರಿ ಸೋಸಿ, ಸೊ ಆ ರಸನ ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಒಂದು ಎರಡು ನಿಮಿಷ ಅಂದರೆ ಒಂದು ಎರಡು ಕುದಿ ಬರೋವರೆಗೂ ಚೆನ್ನಾಗಿ ಬೇಯಿಸಿ. ಅದು ನೋಡಿ ಇವಾಗ ಒಂದು ಎರಡು ಕುದಿ ಬೆಂದಮೇಲೆ ಕೋಕಂಬಿ ಅಂತ ಬರುತ್ತೆ. ಸೊ ಅದನ್ನು ಹಾಕಿ, ಅದು ಖಾಲಿ ಫ್ಲೇವರ್ಗೋಸ್ಕರ ಅದು. ಅದಾದಮೇಲೆ ನಾವು ಆಗಲೇ ಹೇಳಿದ್ನಲ್ಲ, ಈರುಳ್ಳಿ ಫ್ರೈ ಮಾಡ್ಕೊಂಡಿರೋದು ಮತ್ತು ತೆಂಗಿನ ತುರಿನೂ ಅದರೊಳಗೆ ಫ್ರೈ ಮಾಡಿಕೊಂಡು ಖಾರ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿರೋದನ್ನ ಇವಾಗ ಹಾಕಿ, ಅದು ನಿಮಗೆ ಸಾಂಬಾರು ಎಷ್ಟು ಗಟ್ಟಿ ಬೇಕೋ ಅಷ್ಟು ನೋಡಿಕೊಂಡು ಆ ಪೇಸ್ಟ್ನ ಹಾಕ್ಕೊಂಡು ಇವಾಗ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಇವಾಗ ಮಿಕ್ಸ್ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಬಿಟ್ಟು ಒಂದು ಎರಡು ಕುದಿ ಕುದಿಸಿ ನೋಡಿ. ಇವಾಗ ಕಲ್ಲರೆಲ್ಲ ಚೆನ್ನಾಗಿ ಬಿಟ್ಟಿದೆ, ಖಾರ ಎಲ್ಲ ಚೆನ್ನಾಗಿ ಬೆಂದಿದೆ, ಆಮೇಲೆ ಕೇಕ್ಡಾನು ಸಹ ಚೆನ್ನಾಗಿ ಬೆಂದಿದೆ. ಮರಾಠಿಯವರ kekada rasa ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ and thank you for the watching video.